ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome to Doctor PRK Academy YouTube channel. ಇವತ್ತಿನ ವಿಡಿಯೋದಲ್ಲಿ SSC GD ಮರುಪರೀಕ್ಷೆಯನ್ನು ಮಾಡ್ತಾ ಇದ್ದಾರೆ ಸ್ನೇಹಿತರೆ. 20. ನೀವಿನ್ನೂ ನಮ್ಮ ಚಾನಲ್ಗೆ ಫಸ್ಟ್ ವಿಸಿಟ್ ಮಾಡಿದರೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ಚಾನಲನ್ನು ಲೈಕ್ ಮತ್ತು ಶೇರ್ ಕೂಡ ಮಾಡಿ ಸ್ನೇಹಿತರೆ. ಹಾಗಿದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ ಸ್ನೇಹಿತರೆ, ಇಂಪಾರ್ಟೆಂಟ್ ನೋಟಿಸ್ ಅಂತ SSC GD ಅವರು ಒಂದು ನೋಟಿಸನ್ನು ಬಿಟ್ಟಿದ್ದಾರೆ. The computer based exam the constable GD, the commission from 20/2/24 and 7/2/3. The candidates are requested to visit the website of the commissions. SSCಯಲ್ಲಿ ಸ್ನೇಹಿತರೆ, ಲಾಗಿನ್ ಆದರೂ ಕೂಡ ಗೊತ್ತಾಗುತ್ತೆ. Reasons notified in the review of the appraisal examination. ಅಂದರೆ ಸ್ನೇಹಿತರೆ, ಕೆಲವು ಟೆಕ್ನಿಕಲ್ ಪ್ರಾಬ್ಲಮ್ಸ್ಗಳಿಂದ ರೀ ಎಕ್ಸಾಮ್ ಕೂಡ ಇವರು ಮಾಡ್ತಾ ಇದ್ದಾರೆ. In view of above, the commission is decide to reconduct the 33/2024. Those candidates who has appeared from the examinations on the dates and values. ಕೆಲವು ಸ್ನೇಹಿತರೆ, ಇಲ್ಲಿ ನೋಡ್ಬೋದು ನೀವು, ಲಾಸ್ಟ್ the commission from 20-2-2024ರಿಂದ 7. ಕೆಲವು ಡೇಟ್ಸ್ ಮತ್ತು ವೆನ್ಯೂಸ್ಗಳಿಂದ ಕೆಲವು ಅಭ್ಯರ್ಥಿಗಳ ಆಯ್ಕೆ ಪಟ್ಟಿ ಕೂಡ ಇದು ತಪ್ಪಾಗಿರುವಂಥ. ಹಾಗಿದ್ರೆ ನೋಡಿ ಸ್ನೇಹಿತರೆ, ಯಾರ್ಯಾರು ಎಕ್ಸಾಮನ್ನು ಮತ್ತೊಮ್ಮೆ ಬರೀಬೇಕು ಅಂತ ನೋಡಿ. ನೋಡಿ ಸ್ನೇಹಿತರೆ, ಇವರುಗಳು ಮತ್ತೆ ಎಕ್ಸಾಮ್ಸನ್ನು ಬರಿಬೇಕಾಗತ್ತೆ. ಎಲ್ಲವೂ ಕೂಡ ಉತ್ತರ ಪ್ರದೇಶದ ಎಲ್ಲ ಅಭ್ಯರ್ಥಿಗಳ ಹೆಸರು ಇರುವುದರಿಂದ ಎಲ್ಲ ಉತ್ತರ ಪ್ರದೇಶದ ಅಭ್ಯರ್ಥಿಗಳು ಮಾತ್ರ ಇದ್ದಾರೆ, ಕರ್ನಾಟಕದ ಅಭ್ಯರ್ಥಿಗಳು ಇಲ್ಲ ಸ್ನೇಹಿತರೆ. ನಿಮ್ಮ ಅದೃಷ್ಟ. ಸ್ನೇಹಿತರೆ, ಈ ಮಾಹಿತಿ ಇಷ್ಟವಾದರೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.